ಪಾವಗಡ ತಾಲೂಕಿನ ಡಿಜೆಎಸ್ ಕಚೇರಿಯಲ್ಲಿ ವಿಜಯನಗರ ಸಾಮ್ರಾಜ್ಯ ದಿನಪತ್ರಿಕೆಯನ್ನು ಉದ್ಘಾಟನೆಯ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ದಿನಪತ್ರಿಕೆಯ ಉದ್ಘಾಟನೆಯನ್ನು ದಲಿತ ಜಾಗೃತಿ ಸಮಿತಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಮಟ್ಟದ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸದಸ್ಯರ ನಾರಾಯಣಪ್ಪರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಸಂಘಟನೆಗಳ ಮುಖಂಡರು, ದಲಿತ ಮುಖಂಡರು, ಪತ್ರಿಕಾ ವರದಿಗಾರರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಿಲಾರ್ಲಹಳ್ಳಿ ಈರಣ್ಣ ದಲಿತ ಮುಖಂಡರು, ರಾಮಾಂಜಿನಪ್ಪ ಸಿಐಟಿಸಿ ಕಟ್ಟಡ ಕಾರ್ಮಿಕ ತಾಲೂಕು ಅಧ್ಯಕ್ಷರು, ಮುದ್ಲೇಟಪ್ಪ ಹಮಾಲಿ ಸಂಘದ ಕಾರ್ಯದರ್ಶಿ, ವಿಎಚ್ ರಾಮಾಂಜಿ ಕಟ್ಟಡ ಕಾರ್ಮಿಕ ತಾಲೂಕು ಪ್ರಧಾನ ಕಾರ್ಯದರ್ಶಿ, ದುಗ್ಗಪ್ಪ ನಲಗಾನಹಳ್ಳಿ ಗುತ್ತಿಗೆದಾರರು, ಮದ್ಲೇಟಪ್ಪ ಕನ್ನಡ ಸಂಪಿಗೆ ತಾಲೂಕು ವರದಿಗಾರರು, ಮುತ್ಯಾಲಪ್ಪ ಕರ್ನಾಟಕ ಜನರಲ್ ವಾಯ್ಸ್ ತಾಲೂಕು ವರದಿಗಾರರು, ರಾಮಪ್ಪ ಸಿಕೆಪುರ ಪ್ರಜಾಸೇನೆ ವರದಿಗಾರರು, ಟಿಎನ್ ಪೇಟೆ ರಾಮಪ್ಪ ವಿಜಯಕುಮಾರ್ ಪಾವಗಡ ಟೌನ್, ಶಂಕರನಾಯಕ್ ವೀರಮ್ಮನಹಳ್ಳಿ, ಮಾರಣ್ಣ ಹರಿಹರಪುರ ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ರಾಮಪ್ಪ ಸಿಕೆಪುರ.
ಒಂದು ಅಲ್ಲಲ್ಲಿ ನಡೀತಾ ಇರೋಂಥ ಅನ್ಯಾಯಗಳ ಬಗ್ಗೆ ಎತ್ತಿಡಿದು ಪತ್ರಕರ್ತರ ಒಂದು ಜವಾಬ್ದಾರಿಯನ್ನು ಹೆಚ್ಚಿಸಿಕೊಳ್ಬೇಕು. ಸತ್ಯಾಂಶವನ್ನು ಹೊರಗಡೆ ಎಳೆಯೋದೇ ಪತ್ರಕರ್ತನ ಒಂದು ಕರ್ತವ್ಯ. ಆ ಒಂದು ಕೆಲಸವನ್ನ ನಿರಂತರವಾಗಿ ಏನು ಈಗ ತಾಲ್ಲೂಕಿನಲ್ಲಿ ನಮ್ಮ ದಲಿತ ಬಂಧುಗಳು ವಹಿಸ್ಕೊಂಡಿದ್ದಾರೋ ಅವರೆಲ್ಲರೂ ಸಹ ನಿರಂತರವಾಗಿ ಇಂಥದ್ರಲ್ಲಿ ದುಡಿದು ಒಳ್ಳೆ ಸತ್ಯತೆಯನ್ನ ಎತ್ತಿಡಿಬೇಕಂತ ಹೇಳ್ಬಿಟ್ಟು ಇವತ್ತೊಂದಿನ ಈ ಒಂದು ವಿಜಯನಗರ ಸಾಮ್ರಾಜ್ಯ ಒಂದು ಪತ್ರಿಕೆಯನ್ನ ಬಿಡುಗಡೆ ಮಾಡೋ ಅವಕಾಶ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸು. ಜೈ ಭೀಮ್, ಜೈ ಅಂಬೇಡ್ಕರ್. ಒಂದಿನ ಅಲ್ಲೇ ಕರ್ನಾಟಕ ದಲಿತ ಜಾಗೃತಿ ಸಮಿತಿಯ ಒಂದು ಕಚೇರಿಯಲ್ಲಿ ಇವತ್ತಿನ ದಿವಸ ಒಂದು ದಿನಪತ್ರಿಕೆಯನ್ನ, ವಿಜಯನಗರ ಸಾಮ್ರಾಜ್ಯದ ಒಂದು ದಿನಪತ್ರಿಕೆಯನ್ನ ಉದ್ಘಾಟನೆ ಮಾಡಲಾಗಿದೆ. ಇದು ನಮ್ಮೆಲ್ಲರಿಗೂ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಒಂದು ಶುಭಾಶಯಗಳನ್ನ ನಾನು ಕೋರ್ತೀನಿ. ಈ ದಿನ ನಮ್ಮ ಪಾವಗಡ ತಾಲೂಕಿನಲ್ಲಿ ಉದ್ಘಾಟನೆ ಮಾಡಿರೋದು ನಮಗೆ ತುಂಬಾ ಖುಷಿ ಕೊಡುವಂಥದ್ದು. ಅದ್ರ ಜೊತೆಗೆ ನಮ್ಮ ಸಂಘಟನೆಯ ಒಬ್ಬ ಸದಸ್ಯರಿಗೆ ಇದನ್ನ ವಹಿಸ್ಕೊಟ್ಟು ಒಂದು ಪತ್ರಕರ್ತರಾಗಿ ಇಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಕೆ.ಎಂ. ನಾಗರಾಜು ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿರೋದು ನಮಗೆ ಇನ್ನ ಒಂದು ವಿಡಿಯೋ చేయండి.
ಪಾವಗಡ ತಾಲೂಕಿನ ವಿಜಯನಗರ ಸಾಮ್ರಾಜ್ಯದ ಅಂತೇಳಿ ವರದಿಗಾರರಾಗಿ ನನ್ನನ್ನು ನಾಗರಾಜ ಎಂಬುವರನ್ನು ಆಯ್ಕೆ ಮಾಡಿದ್ದಾರೆ.
ఫస్ట్ అన్నది వీడియో.
ಇದರ ಸಲುವಾಗಿ ಇವತ್ತಿನ 2025ನೇ ಸಾಲಿನಲ್ಲಿ ಮತ್ತು ಇದು ಕ್ಯಾಲೆಂಡರ್ ಮತ್ತು ದಿನಪತ್ರಿಕೆಯನ್ನು ನಾವು ಈ ಕರ್ನಾಟಕ ದಲಿತ ಜಾಗೃತಿ ಸಮಿತಿ ಮತ್ತು ಅಟ್ರಾಸಿಟಿ ಕಮಿಟಿ ಸದಸ್ಯರಾದಂತಹ ನಾರಾಯಣಪ್ಪನವರಿಂದ ಈ ಉದ್ಘಾಟನಾ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾರಾಯಣಪ್ಪನವರು ಉದ್ಘಾಟನೆ ಮಾಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಈಗ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ.